ಚುನಾವಣಾ ಭಾಷಣ ಬಹಳ ಸುಳ್ಳು ಸುಳ್ಳುಗಳಿಂದ ಕೂಡಿದಂತಹ ಒಂದು ಭಾಷಣ. ಸೊ ಆ ಸುಳ್ಳುಗಳು ಏನು ಅಂತ ಹೇಳಿ ಹೇಳ್ತಾನೆ. ಅವ್ರು ಏನ್ ಭಾಷಣ ಮಾಡಿ ಸುದರ್ಶನ ಚಕ್ರ ನಾವು ಬಿಡ್ತಾ ಇದೀವಿ ಅಂತ ಹೇಳ್ತದೆ. ಅಂದ್ರೆ ಎಲ್ಲವನ್ನು ಕೂಡ ಒಂದು ಪುರಾಣ ಪುಣ್ಯಕಥೆ ಹೇಳ್ತಾ, ಒಂದು ಹೆಸರು ಹೇಳ್ತಾ, ಆಪರೇಷನ್ ಸಿಂಧೂರ ಅಂತ ಹೇಳ್ತಕ್ಕಂಥದ್ದು, ಸುದರ್ಶನ ಚಕ್ರ ಅಂತ ಹೇಳ್ತಕ್ಕಂಥದ್ದು. ನಾವು ಸುದರ್ಶನ ಚಕ್ರ ಅಂದ್ರೆ ಆ ಈ ಹಬ್ಬ ಬಂದಾಗ, ಗಣಪತಿ ಹಬ್ಬ, ದೀಪಾವಳಿ ಹಬ್ಬ ಬಂದಾಗ ಬಿಡ್ತೀವಿ ಚಕ್ರ, ಸುದರ್ಶನ ಚಕ್ರ. ಸೊ ಅಂತ ಒಂದ್ ಚಕ್ರ ಬಿಡ್ತಾ ಇದಾರೆ. ಅಂದ್ರೆ ನಮ್ಮ ದೇಶದ ಪ್ರಮುಖ ನೆಲೆಗಳನ್ನ, ಶತ್ರು ನೆಲೆಗಳನ್ನ ಕಾಪಾಡಕ್ಕೋಸ್ಕರ ನಾವು ಸ್ವದೇಶಿ ತಂತ್ರಜ್ಞಾನ ಬಳಸ್ತೀವಿ ಅಂತ ಹೇಳಿ. ಇವರು ಸ್ವದೇಶಿ ತಂತ್ರಜ್ಞಾನ ಎಲ್ಲ ಕೂಡ ರಷ್ಯಾದ ರಷ್ಯಾ, ಇಸ್ರೇಲ್ ಮತ್ತು ಅಮೆರಿಕ ಈ ಮೂರರ ಮೇಲೆ ಇದೆ. ಆ ಮೂರು ಬಿಸ್ನೆಸ್ ಅನ್ನ ಇವರು ಅಂಬಾನಿ ಅದಾನಿ ಕೊಟ್ಟಿದ್ದಾರೆ. ಸೊ ಇದು ಇಲ್ಲಿ ಇಲ್ಲಿ ಏನ್ ನಡೀತಾ ಇದೆ, ಏನ್ ನಡೀತಾ ಇಲ್ಲ ಇಲ್ಲಿ? ಸೊ ಅದು ಹೇಗೆ ಸ್ವದೇಶಿ ಸುದರ್ಶನ ಚಕ್ರ ಅಂತ ಹೇಳಿ ರಕ್ಷಣಾ ವ್ಯವಸ್ಥೆ ಅಭಿವೃದ್ಧಿಪಡಿಸಕ್ಕೆ ಮಹತ್ವಾಕಾಂಕ್ಷಿ ಯೋಜನೆಯನ್ನ ನಾವು ಘೋಷಿಸ್ ಅಂದ್ರೆ ಘೋಷಣೆ ಮಾಡ್ತಾರೆ. ಪಾಕಿಸ್ತಾನ ಮತ್ತು ಚೀನಾ ಒಡ್ಡಿರುವ ಆ, ಸವಾಲು ಈ ಸುದರ್ಶನ ಚಕ್ರ ಅಂತ ಹೇಳ್ತಾರೆ. ಭಾರತದಲ್ಲೇ ಯುದ್ಧ ವಿಮಾನಗಳಿಗೆ ಬೇಕಾದಂತ ಜೆಟ್ ಇಂಜಿನ್ಗಳನ್ನ ಸ್ವದೇಶದಲ್ಲಿ ಅಭಿವೃದ್ಧಿಪಡಿಸೋದಕ್ಕೆ ನಾವು ಕರೆ ಕೊಡ್ತಿದ್ದೀವಿ ಅಂತ ಕೂಡ ಹೇಳ್ತಾರೆ. ಏನು ಸುದರ್ಶನ ಚಕ್ರ ವಿಸ್ತರಿಸೋದಕ್ಕೆ ಅವರು ಭಾರತದ ಸುದರ್ಶನ ಚಕ್ರ ಎಂಬ ಯೋಜನೆ ಆರಂಭಿಸ್ತಾ ಇದೆ. ರಕ್ಷಣಾ ಕ್ಷೇತ್ರದಲ್ಲಿ ಸ್ವಾವಲಂಬನೆ ಅಗತ್ಯವನ್ನು ನಾವು ಮಾಡ್ಬೇಕು, ಭದ್ರತಾ ವ್ಯವಸ್ಥೆಯನ್ನು ನಾವು ಸ್ವಯಂ ಮಾಡ್ಕೋಬೇಕಾಗಿದೆ. ಭಗವಾನ್ ಶ್ರೀಕೃಷ್ಣ ಸುದರ್ಶನ ಚಕ್ರದಿಂದ ಸ್ಫೂರ್ತಿ ಪಡೆಯುತ್ತದೆ. ಅಂದ್ರೆ ನಾಳೆ ಕೃಷ್ಣ ಜನ್ಮಾಷ್ಟಮಿ, ಸೊ ಅದಕ್ಕಲ್ಲಿ ಒಂದು ಒಂದು ಹೆಡ್ಲೈನ್ ಕ್ಯಾಪ್ಚರ್ ಒಂದು ಮಾಡಿದ್ರು. ಇಡೀ ಆಧುನಿಕ ವ್ಯವಸ್ಥೆ ಸಂಶೋಧನೆ, ಅಭಿವೃದ್ಧಿ ಮತ್ತು ತಯಾರಿಕೆ ಭಾರತದಲ್ಲಿ ನಡೆಯುತ್ತೆ. ನಮ್ಮ ಯುವಜನರ ಪ್ರತಿಭೆಯನ್ನು ಅದಕ್ಕೆ ಬಳಸ್ಕೊಳ್ಬೇಕು. ಈ ಪ್ರಬಲ ವ್ಯವಸ್ಥೆ ಭಯೋತ್ಪಾದಕ ದಾಳಿಯನ್ನ ಎದುರಿಸೋದು ಮಾತ್ರ ಅಲ್ಲದೆ ಭಯೋತ್ಪಾದಕರು ಕೂಡ ಹುಟ್ಟಿ ಮಟ್ಟ ಹಾಕುತ್ತೆ ಅಂತ ಕೂಡ ಹೇಳ್ತಾರೆ. ಸೊ ಈ ಭಯೋತ್ಪಾದಕರ ಮಟ್ಟ ಹಾಕತಕ್ಕಂತ ಆಪರೇಷನ್ ಸಿಂಧೂರ ಯಾಕೆ ನಿಲ್ಸಿದ್ರು ಅಂತ ಕೂಡ ಅವ್ರು ಹೇಳಲ್ಲ, ಆದ್ರೆ ಮಟ್ಟ ಹಾಕಿ ಅಂತ. ಸುದರ್ಶನ ಚಕ್ರ ಹೆಸರಿನ ವಾಯು ರಕ್ಷಣಾ ವ್ಯವಸ್ಥೆ ಬಗ್ಗೆ ಹೆಚ್ಚಿನ ವಿವರಗಳನ್ನ ಪ್ರಧಾನಿ ಏನ್ ಕೊಡಲ್ಲ. ಆದ್ರೆ ಇದು ಇಸ್ ಇಸ್ರೇಲ್ನ air iron dome iron dome ಅನ್ನೋ ಇಲ್ಲಿ ಇರ್ಬೋದು ಅಂತ ಹೇಳಿ ಕೂಡ ಹೇಳ್ತಾರೆ. ಅಂದ್ರೆ ಇವರೇ ಒಂದು ಒಂದು ಮಾಹಿತಿಯನ್ನ ಕೊಡ್ತಾರೆ. ಇನ್ನು ಜಿ ಎಸ್ ಟಿ ಸುಧಾರಣೆ ಸಂಬಂಧಪಟ್ಟಂಗೆ ಹೇಳ್ತಾರೆ. ಇದು ಬಹಳ ಅತ್ಯಂತ ಪ್ರಮುಖವಾದದ್ದು. ಆ ಜಿ ಎಸ್ ಟಿ ಸುಧಾರಣೆ ತರ್ತೀವಿ ಅಂತ ಹೇಳ್ತಾರೆ. ಅಂದ್ರೆ ಜಿ ಎಸ್ ಟಿ ತಂದಿದ್ದೇ ತಪ್ಪು, ಅದರಿಂದ ಇಡೀ ದೇಶದ ಆರ್ಥಿಕ ವ್ಯವಸ್ಥೆ ಬಿದ್ದೋಗಿದೆ ಮತ್ತು ವ್ಯಾಪಾರಿಗಳು ನೀರು ಕುಡಿತಾ ಇದಾರೆ, ನಿಗ್ರಹಾಡ್ತಾ ಇದಾರೆ, ಏನು ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಅವ್ರು ಏನ್ ಹೇಳ್ತಾರೆ, ದೀಪಾವಳಿ ಉಡುಗೊರೆ ಕೊಡ್ತೀವಿ ಅಂತ ಹೇಳ್ತಾರೆ, ಗಿಫ್ಟ್. ನೋಡಿ, ಗಿಫ್ಟ್ ಜನಗಳಿಗೆ ಇವ್ರು ಕಾನೂನು ಮಾಡ್ತೀವಿ, ನೆರವು ಕೊಡ್ತೀನಲ್ಲ, ಗಿಫ್ಟ್ ಕೊಡ್ತೀವಿ ನಿಮ್ಗೆ, ನಿಮ್ಗೆ ಅದ್ ಕೊಡ್ತೀವಿ ಅಂತ ಹೇಳ್ತಾರೆ.
ಏನ್ ಗಿಫ್ಟ್? ಜಿ ಎಸ್ ಟಿಗೆ ಸಂಬಂಧಿಸಿದ ಮಹತ್ವ ಸುಧಾರಣೆಗಳನ್ನ ಮಾಡ್ತಾ ಇದೀವಿ. ಅಗತ್ಯ ವಸ್ತುಗಳ ತೆರಿಗೆ ಮೇಲೆ ಕಡಿಮೆ ಮಾಡೋದು ಕಡಿಮೆ ಮಾಡ್ತೀವಿ. ಯಾಕೆ ಕಡಿಮೆ ಮಾಡ್ತೀವಿ ಅಂದ್ರೆ ಜನಗಳ ಜೀವನ ಬಿದ್ದೋಗಿದೆ, ಬೆಲೆ ಏರಿಕೆ ಜಾಸ್ತಿ ಆಗಿದೆ, ಜನಗಳ ಕೊಳ್ಳುವ ಶಕ್ತಿ ಬಿದ್ದೋಗಿದೆ, ನಗರ ಪ್ರದೇಶ ಆಗ್ಲಿ ಗ್ರಾಮೀಣ ಪ್ರದೇಶ ಆಗ್ಲಿ ಜನರ ಜೀವನ ನಿಂತು ಹೋಗಿದೆ. ಸೊ ಅದಕ್ಕೋಸ್ಕರ ಏನ್ ಮಾಡ್ತಾ ಇದಾರೆ, ತೆರಿಗೆಗಳನ್ನ ಕಡಿಮೆ ಮಾಡ್ತೀವಿ ಅಂತ ಹೇಳ್ತಾರೆ. M S M E sector M S M E sector small scale small scale medium ಗ್ರಾಹಕರ ವ್ಯಾಪಾರಿಗಳು ಮತ್ತು ಗ್ರಾಹಕರನ್ನು ಹೊರೆ ಇಳಿಸ್ತೀವಿ ಅಂತ ಹೇಳ್ತಾರೆ. ಸೊ ಈ ಇವ್ರೇನ್ ಹೇಳ್ತಾ ಇದಾರೆ ಈಗ Modi, M S M E ಮತ್ತು ಈ ಸೆಕ್ಟರ್ ಸತ್ತೋಗಿದೆ, ಪೀಣ್ಯ ಇಂಡಸ್ಟ್ರಿಗಳು ಸತ್ತೋಗಿದಾವೆ. ಸೊ ಅದಕ್ಕೆ ಕಾರಣ ಜಿ ಎಸ್ ಟಿ. ಇದನ್ನು ಒಪ್ಕೋತಾ ಇದ್ದಾರೆ ಇವರು ಇಂಡೈರೆಕ್ಟ್ ಆಗಿ. Narendra Modi is agreeing is agreeing is admitting M S M E ಸೆಕ್ಟರ್ನ ಸಣ್ಣ ವ್ಯಾಪಾರಿಗಳನ್ನ ಬದುಕಿಸ್ತೀವಿ ಅಂತ. ಅಂದ್ರೆ ಅವರು ಹೊರೆ ಹೊರೆ ಆಗಿದೆ ಅಂತ ಅವ್ರಿಗೆ. ಆ ಹೊರೆ ಆಗಿರೋದ್ರಿಂದ ಇಂಡಸ್ಟ್ರಿಗಳು ಮುಚ್ಚೋಗಿರ್ತಕ್ಕಂಥದ್ದು, ಉದ್ಯೋಗಗಳ ಉದ್ಯೋಗಗಳು ನಾಶ ಆಗಿದ್ದು, ಕಾರ್ಖಾನೆಗಳು ಮುಚ್ಚೋಗಿದ್ದು, ಉದ್ಯಮಗಳು ಮುಚ್ಚೋಗಿದ್ದು. ಸೊ ಇವತ್ತಿಗೆ ಅರ್ಥ ಆಗಿದೆ ಅವರಿಗೆ, ಹನ್ನೊಂದು ವರ್ಷ ಆದ್ಮೇಲೆ ಇವ್ರಿಗೆ ತಂದಿದ್ದು ನಮ್ಗೆ ಅನ್ಯಾಯ ಆಯ್ತು, ನಾವು ಜನಗಳಿಗೆ ಅನ್ಯಾಯ ಮಾಡಿದ್ವಿ ಅಂತ ಹೇಳಿ. ಸೊ ಅದನ್ನ ಅನ್ಯಾಯ ಮಾಡ್ದು ಅಂತ ಹೇಳಿದ ಹೊರೆ ಕಮ್ಮಿ ಮಾಡ್ತೀವಿ ಅಂತ ಹೇಳ್ತಾರೆ, ಹೊರೆ ಕಮ್ಮಿ ಮಾಡ್ತೀವಿ. ಇದನ್ನೇ ನಾವ್ ಇಷ್ಟು ಹನ್ನೊಂದು ವರ್ಷ ನಾವು ಬಡ್ಕೊಂಡಿದ್ದು ಇವ್ರಿಗೆ. ಜಿ ಎಸ್ ಟಿ ಇಂದ ಹಾಳಾಗಿದೆ ಆರ್ಥಿಕ ವ್ಯವಸ್ಥೆ, ಜಿ ಎಸ್ ಟಿ ಇಂದ ಎಂ ಎಸ್ ಎಂ ಇ ಹಾಳಾಗಿದೆ, ಜಿ ಎಸ್ ಟಿ ಇಂದ ಸಣ್ಣ ಸಣ್ಣ ಉದ್ಯಮಗಳು ಹಾಳಾಗಿದ್ದಾರೆ, ಜಿ ಎಸ್ ಟಿ ಇಂದ ಕಿರಾಣಿ ಅಂಗಡಿಗಳು ಮುಚ್ಚೋಗಿದ್ದಾವೆ, ಜಿ ಎಸ್ ಟಿ ಇಂದ ಇಡೀ ಆ ಒಂದು ಗಾರ್ಮೆಂಟ್ ಸೆಕ್ಷನ್ ಆಗ್ಲಿ, manufacturing sector, main manufacturing sector ಬಿದ್ದೋಗಿದೆ. ಈಗ ಓನ್ಲಿ ಏನು ಅಸೆಂಬಲ್ ಇಂಡಿಯಾ ಆಗಿದೆ. ಸೊ ಇದನ್ನೇ ಬೇಕಾದಷ್ಟು ಹೇಳಿದ್ರು ಕೂಡ ಅದನ್ನ ಒಪ್ತಾ ಇರ್ಲಿಲ್ಲ. ಈಗ ಅವ್ರ ಬಾಯಿಲೇ ಬಂದಿದೆ ಇವತ್ತು, ಇವ್ ಅವ್ರ ಬಾಯಿಲೇ ಬಂದಿದೆ ಏನಂತಂದ್ರೆ, ನಾವು ತೆರಿಗೆಯನ್ನ ಕಮ್ಮಿ ಮಾಡ್ತೀವಿ, ಹೊರೆ ಜಾಸ್ತಿ ಆಗ್ಬಿಟ್ಟಿದೆ, ಕಮ್ಮಿ ಮಾಡ್ತೀವಿ ಅಂತ. ಎಲ್ಲ ರಕ್ತ ಘಟಘಟ ಅಂತ ಕುಡ್ದಾಯ್ತು, ರಕ್ತ ರಕ್ತ ಬೀಜಾಸು ಬೀಜಾಸುರು ಅಂತಾರ, ಇನ್ನೇನಿದೆ ಕಡಿಮೆ ಮಾಡಿದ್ರು. ಎರಡ್ ಸಾವಿರ ನೋಡಿ ಮಾತೆತ್ತರ ಇವತ್ತು ಜನ ಸಾಯ್ತಾ ಇದಾರೆ. ಇವತ್ತು ಮಳೆ ಬಂದು ಒಂದ್ ಕಡೆ ಮಳೆ ಬರ್ತಾ ಇದೆ, ಒಂದ್ ಕಡೆ ಪ್ರವಾಹ ಇದೆ, ಒಂದ್ ಕಡೆ ಮಳೆ ಬಂದಿಲ್ಲ, ಒಂದ್ ಕಡೆ ರಸಗೊಬ್ಬರ ಇಲ್ಲ, ಒಂದ್ ಕಡೆ ಹೀಗೆ ಇವರು ಮಾತಾಡ ಮಾತೆತ್ತಾರೆ. ಎರಡ್ ಸಾವಿರದ ನಲವತ್ತೇಳಕ್ಕೆ ಎರಡ್ ಸಾವಿರದ ನಲವತ್ತೇಳಕ್ಕೆ ದೇಶದ ಆರ್ಥಿಕ ಗಾತ್ರವನ್ನ ಟೆನ್ ಟ್ರಿಲಿಯನ್ ಹತ್ತು ಮಿಲಿಯನ್ ಟ್ರಿಲಿಯನ್ ತಗೊಂಡೋಗ್ತೀವಿ ಅಂತ ಹೇಳ್ತಾರೆ. ಉದ್ಯೋಗ, ಈ ಉದ್ಯೋಗ ಭರವಸೆಯನ್ನ ಇವರು ಕೊಟ್ಟಿದ್ದಾರೆ. ನಿಮ್ಗೆ ನೆನಪಿರ್ಬೋದು ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕಾಂಗ್ರೆಸ್ನ ಪ್ರಣಾಳಿಕೆ ಕಾಂಗ್ರೆಸ್ನ ಪ್ರಣಾಳಿಕೆ ಇದೆ. ಅದರಲ್ಲಿ ಆ ಪ್ರಣಾಳಿಕೆಯಲ್ಲಿ ಯುವಕರಿಗೆ ಅಧಿಕಾರ ಅಂತ ಹೇಳಿ ರಾಹುಲ್ ಗಾಂಧಿ ಒಂದು ಒಂದು ಚಾಪ್ಟರ್ನೇ ಹೇಳ್ತಾರೆ, ಯುವ ಅಧಿಕಾರ ಅಂತ ಹೇಳಿ, ಯುವ ಗ್ಯಾರಂಟಿ ಅಂತ ಹೇಳಿ ಕರ್ನಾಟಕದಲ್ಲಿ ಬಂದಿದೆ, ರಾಷ್ಟ್ರ ಮಟ್ಟದ ಕೂಡ ಅನೌನ್ಸ್ ಮಾಡಿದ್ದಾರೆ. ಸೊ ಅದನ್ನೇ ಈ ಪುಣ್ಯಾತ್ಮ ಪ್ರಧಾನಿ ನರೇಂದ್ರ ಅದನ್ನೇ ಯಥಾವತ್ತಾಗಿ ಎತ್ಕೊಂಡ್ಬಿಟ್ಟವ್ರು. ಅದಕ್ಕೆ ಪ್ರಧಾನ ಮಂತ್ರಿ ವಿಕಸಿತ್ ಭಾರತ್ ರೋಜ್ಗಾರ್ ಯೋಜನೆ ಅಂತ ಘೋಷಣೆ ಮಾಡಿದ್ರು. ಲಾಸ್ಟ್ ಟೈಮ್ ಹೇಳಿದ್ರು ಹತ್ತೊಂಬತ್ತು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರು. ಇವತ್ತು ಮೂರುವರೆ ಕೋಟಿ ಉದ್ಯೋಗಗಳನ್ನ ಸೃಷ್ಟಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೋಸ್ಕರ ಒಂದು ಲಕ್ಷ ಕೋಟಿ ಮೊತ್ತದ ಯೋಜನೆ, ಒಂದು ಲಕ್ಷ ಕೋಟಿ ಮೊತ್ತ ಯೋಜನೆ, ಯುವ ಜನರು ಪ್ರತಿ ತಿಂಗಳು ಹದಿನೈದು ಸಾವಿರ ರೂಪಾಯಿ ಹಣವನ್ನ ಪಡಿಬಹುದು. ಗ್ಯಾರಂಟಿ ಯೋಜನೆಗಳನ್ನ ಬೈತಾ ಇದ್ದವ್ರಿಗೆ, ಗ್ಯಾರಂಟಿ ಯೋಜನೆಗಳನ್ನ ಟೀಕೆ ಮಾಡ್ತಿದ್ದವ್ರಿಗೆ, ಜನರಿಗೆ ಸೋಮಾರಿಗಳನ್ನ ಮಾಡ್ತೀನಿ ಅಂತ ಹೇಳ್ತಿದ್ದವ್ರಿಗೆ, ಅವರು ಬಿಜೆಪಿಯವರೇ ಆಗಿದ್ರು, ಅವರು ಜೆ ಡಿ ಎಸ್ ನವರೇ ಆಗಿದ್ರು, ಅವರು ಗೋಧಿ ಮೀಡಿಯಾಗಳೇ ಆಗಿದ್ರು, ಅವರು ಜನಸಾಮಾನ್ಯರೇ ಆಗಿದ್ರು, ಫ್ರೀ ಕೊಡ್ತಾರೆ. ಇವತ್ತು ಮೋದಿ ಹೇಳ್ತಾರೆ ಒಂದು ಲಕ್ಷ ಕೋಟಿ ಯೋಜನೆ ಇಡೀ ಯೋಜನೆ ಮಾಡ್ತಾ ಇದ್ದೀನಿ ನಾನು, ಪ್ರತಿ ತಿಂಗಳು ಯುವಕರಿಗೆ ಹದಿನೈದು ಸಾವಿರ ರೂಪಾಯಿ ಕೊಡ್ತೀನಿ, ಸುಮಾರು ಮೂರು ಕೋಟಿ ಜನ ಯುವ ಜನ ಇದನ್ನ ಪ್ರಯೋಜನ ಆಗ್ತಾರೆ ಅಂತ ಹೇಳಿ, ಅವ್ರು ಸಿಗುತ್ತೆ ಅಂತ ಹೇಳಿ. ಈ ಯೋಜನೆ ಸ್ವತಂತ್ರ ಭಾರತದಿಂದ ಆ ಸಮುದಾಯ ಸೇತುವೆಯನ್ನು ಬಲಪಡಿಸುತ್ತೆ, ದೇಶಾದ್ಯಂತ ಉದ್ಯೋಗ ಸೃಷ್ಟಿಸುವ ಪ್ರಯತ್ನ ಭಾಗವಾಗಿ ಮೋದಿ ಸಚಿವ ಸಂಪುಟ ಇದೇ ಜುಲೈ ಒಂದರಂದು ಅನುಮೋದನೆಯನ್ನು ಕೂಡ ನೀಡಿದೆ. ಜನಸಂಖ್ಯಾ ಮಿಷನ್, ಜನಸಂಖ್ಯೆ ಬಾ ನಿನ್ನೆ ಏನ್ ಎಸ್ ಐ ಆರ್ ಬಗ್ಗೆ ಚರ್ಚೆ ನಡೀತು, ಸುಪ್ರೀಂ ಕೋರ್ಟ್ ಕೊನೆಗೂ ಸುಪ್ರೀಂ ಕೋರ್ಟ್ ಎಲೆಕ್ಷನ್ ಕಮಿಷನ್ಗೆ ತಪರಾಕಿ ಆಗ್ತು, ಆದ್ರೆ ಇವ್ರು ಮಾತ್ರ ಇನ್ನು ನಿಲ್ಲಿಸಿಲ್ಲ. ಆ ಜನ ದೇಶದ ಗಡಿ ಒಳಗಡೆ ಬರ್ತಾ ಇದ್ದಾರೆ. ಒಳನುಸುಳಿಕೆ ಮತ್ತು ಅಕ್ರಮ ವಲಸೆಯಿಂದಾಗಿ ದೇಶದ ಗಡಿಗೆ ಹೊಂದಿಕೊಂಡಿರುವ ಪ್ರದೇಶಗಳ ಜನಸಂಖ್ಯೆ ಸ್ವರೂಪದ ಅಸಮತೋಲನ ಕಂಡು ಬಂದಿದೆ. ಇದು ಯಾವಾಗಾಗಿದೆ? ಹನ್ನೊಂದು ವರ್ಷದಿಂದ ಇವರೇ ಇದ್ರದ ಗಡಿಲಿ ಕಾಯ್ಕೊಂಡು, ಆದ್ರೂ ಹೇಳ್ತಿದ್ರೆ ಜನ ಒಳಗಡೆ ಬಂದ್ಬಿಟ್ಟಿದ್ದಾರೆ ಅಂತೇಳಿ. ರಾಷ್ಟ್ರೀಯ ಭದ್ರತೆಗೆ ಎದುರಾಗಿರುವ ಸವಾಲು ಸವಾಲಾಗಿದೆ, ರಾಷ್ಟ್ರೀಯ ಭದ್ರತೆ ಸರಿ ಇಲ್ಲ ಹೇಳ್ತಾ ಇದ್ದಾರೆ ನೋಡಿ. ದೇಶದ ಜನರ ಒಗ್ಗಟ್ಟು ಮತ್ತು ಸಮಗ್ರತೆಯ ಹಕ್ಕುಗಳ ರಕ್ಷಣೆ ಖಾತ್ರಿಪಡಿಸೋದಕ್ಕೆ ಉನ್ನ ಉನ್ನತ ಮಟ್ಟದ ಜನಸಂಖ್ಯಾ ಮಿಷನ್ ಅನ್ನ ಪ್ರಾರಂಭಿಸ್ತದೆ. ಬಹುಶಃ ಎಸ್ ಐ ಆರ್ ನಿಲ್ಲಿಸ್ಬಿಟ್ಟು ಈಗ ಇದನ್ನ ಜನಸಂಖ್ಯಾ ಮಿಷನ್ ಆರಂಭಿಸ್ತಾರೆ. ಅಣುಸ್ಥಾವರ ಅಣು ವಿದ್ಯುತ್ ಸ್ಥಾಪನವನ್ನ ಮಾಡ್ತೀವಿ. ಮುಂದಿನ ಎರಡು ದಶಕಗಳಲ್ಲಿ ದೇಶದ ಪರಮಾಣು ವಿದ್ಯುತ್ ಉತ್ಪನ್ನ ಸಾಮರ್ಥ್ಯ ಹತ್ತು ಪಟ್ಟು ಹೆಚ್ಚಿಸುವ ಗುರಿ ಇಟ್ಟುಕೊಳ್ಳಲಾಗಿದೆ. ಇದಕ್ಕಾಗಿ ಹತ್ತು ಹೊಸ ವಿದ್ಯುತ್ ಸ್ಥಾವರಗಳನ್ನ ಅಣು ಸ್ಥಾಪನೆ ಮಾಡ್ತೀವಿ ಅಂತ ಹೇಳಿದ್ರು. ಮಿಸ್ಟರ್ ಮೋದಿ, ನಿಮ್ಗೆ ಗೊತ್ತಿಲ್ಲ ಅನ್ಸುತ್ತೆ, ಡಾಕ್ಟರ್ ಅಬ್ದುಲ್ ಕಲಾಂ ಡಾಕ್ಟರ್ ಅಬ್ದುಲ್ ಕಲಾಂ ಅವರ ಪುರಾ ಯೋಜನೆಯನ್ನ ಒಂದ್ಸಲ ಓದ್ಕೊಳ್ಳಿ. ಪುರಾ ಯೋಜನೆ ಓದ್ಕೊಂಡು ಆಮೇಲೆ ಬಂದು ಇದು ಮಾತಾಡಿದ್ದೆಲ್ಲ. ಸೊ ನೀವೇನ್ ಹೇಳ್ತಾ ಇದ್ದೀರಾ ಇದನ್ನು ಆಗ್ಲೇ ಅವ್ರು ಹೇಳಿದ್ದಾರೆ. ಸೊ ಅದ್ರದ್ದು ಅಟ್ಲೀಸ್ಟ್ ಅದ್ರದ್ದು ಒಂದು ಪರ್ಸೆಂಟ್ ಜಾರಿ ಆಗಿದ್ರೆ ಇವತ್ತು ನಿಮ್ಗೆ ಆ ಒಂದು ಪವರ್ದು ಕೆಲಸ ಆಗೋದು. ಅತಿ ದೊಡ್ಡ ಮತ್ತು ಆರ್ ಎಸ್ ಎಸ್ ಅತಿ ದೊಡ್ಡ ಎನ್ ಜಿ ಒ ಅಂತ ಹೇಳಿ ಹೇಳ್ತಾರೆ. ಇದು ಸಣ್ಣದಾಗಿ ಬರ್ದಿದ್ದಾರೆ. ಇನ್ನು ನೂರ್ ಮೂರು ನಿಮಿಷ ಮಾತನಾಡ್ತಾರೆ ಇವರು. ಅತಿ ದೊಡ್ಡ ಭಾಷಣ ಇದು ಇವ್ರದ್ದು. ಇಂದಿರಾ ಗಾಂಧಿ ಇಂದಿರಾ ಗಾಂಧಿ ಹದಿನಾರು ಭಾಷಣ ಮಾಡಿದ್ರು, ಅದರಲ್ಲಿ ಹನ್ನೊಂದು ಭಾಷಣ ಸಾವಿರದ ಒಂಬೈನೂರ ಅರವತ್ತಾರು ಎಪ್ಪತ್ತೇಳರಿಗೆ ಸತತವಾಗಿದ್ವು. ಇವರು ನೂರ್ ಮೂರು ನಿಮಿಷ ಮಾತಾಡಿ ಅತ್ಯಂತ ಸುದೀರ್ಘ ದಾಖಲೆ, ಅತಿ ಹೆಚ್ಚು ದಾಖಲೆ, ಅತಿ ಹೆಚ್ಚು ಭಾಷಣ ಮಾಡಿದ ದಾಖಲೆ ನರೇಂದ್ರ ಮೋದಿ ಇದೆ. ಸೊ ಇದು ಆ ಇನ್ನು ಅವರ ಪ್ರಮುಖ ನುಸುಳುಕೋರರು ನಮ್ಮ ದೇಶದ ಯುವಕರ ಜೀವನೋಪಾಯವನ್ನ ಕಸಿದುಕೊಳ್ತಾ ಇದ್ದಾರೆ. ಇಲ್ಲಿ ಹೆಣ್ಣು ಮಕ್ಕಳನ್ನ ಗುರಿ ಹಾಕ್ಸಿದ್ರೆ ಅದನ್ನ ಸಹಿಸಕ್ ಸಾಧ್ಯ ಇಲ್ಲ. ಅಂದ್ರೆ ಒಂದು ಪ್ರಶ್ನೆ, ಬ- ಭಾರತದ ಗಡಿಯೊಳಕ್ಕೆ ನುಸುಳುಕೋರರು ಹೇಗ್ ಬರ್ತಾ ಇದ್ದಾರೆ? ಭಾರತ ಸರ್ಕಾರ ಮಿಲಿಟರಿ, ಭಾರತ ಸರ್ಕಾರದ ಮಿಲಿಟರಿ ಗಡಿ ಕಾಯ್ತಾ ಇಲ್ವಾ? ಯಾ ಹೇಗ ನುಸುಳ್ಕೊಂಡು ಬರ್ತಾ ಇದ್ದಾರೆ? ಇದು ಯಾರ್ ಫೇಲ್ಯೂರ್ ಇದು ಮಿಸ್ಟರ್ ಮೋದಿ? ಇದು ಯಾರ್ ಫೇಲ್ಯೂರ್ ಇದು? ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಮುನ್ನೂರಕ್ಕೂ ಹೆಚ್ಚು ನವೋದ್ಯಮಗಳು ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಸಾವಿರಾರು ಯುವಕರು ನವೋದ್ಯಮಗಳಲ್ಲಿ ಪೂರ್ಣ ಸಾಮರ್ಥ್ಯದಿಂದ ಕೆಲಸ ಮಾಡ್ತಾ ಇದ್ದಾರೆ. ದೇಶಕ್ಕೆ ಅಗತ್ಯವಾಗಿ ಬೇಕಾದ ರಸಗೊಬ್ಬರ ಇಲ್ಲಿಯೇ ತಯಾರಿಸುವಂತಾಗಬೇಕು ಅಂತ ಯುವಕರಿಗೆ ಕೈಗಾರಿಕಾ ವಲಯ ಕ್ಷೇತ್ರವಾಗಿ ಹೇಳಲು ಬಯಸುತ್ತೇನೆ. ರಸಗೊಬ್ಬರಗಳನ್ನ ಯಾರನ್ನು ಅವಲಂಬಿಸಬಾರದು. ಮಂಗಳೂರಲ್ಲಿ ಮಂಗಳೂರಲ್ಲಿ ರಸಗೊಬ್ಬರ ಕಾರ್ಖಾನೆ ಶುರು ಮಾಡಿದ್ ಯಾರು? ನೆಹರು. ನೆಹರು ಆಗ್ಲೇ ಆಗೋಗಿದೆ, ನೀವು ಬರೋಕ್ ಮುಂಚೆನೆ ಎಲ್ಲ. ಸುಮ್ಮನೆ ಏನೋ ಹೇಳ್ತಾರೆ ತಯಾರಿಸ್ಬೇಕು ಅಂತೇಳಿ, ಅವರೆಲ್ಲ ತಯಾರಿಸಿ ತೋರ್ಸಾಗಿದೆ ಆಗ್ಲಿ ಮಂಗಳೂರಲ್ಲಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಈ ವರ್ಷ ಅಂತೇಳಿ ಭಾರತದಲ್ಲಿ ಸೆಮಿ ಕಂಡಕ್ಟರ್ ಚಿಪ್ ಮಾರುಕಟ್ಟೆಗೆ ಬರುತ್ತೆ ಅಂತ ಕೂಡ ಮೋದಿ ಹೇಳ್ತಾರೆ. ಇಲ್ಲಿ ನಾವು ಗಮನಿಸಬೇಕಾದದ್ದು ಅಂದ್ರೆ ಮೋದಿ ಏನ್ ಸುಳ್ಳು ಹೇಳ್ತಾರೆ ಅಂತ ಹೇಳಿ ಹೇಳ್ಬೇಕು ಅಂತಂದ್ರೆ, ಅವ್ರು ಸುಳ್ಳು ಹೇಳ್ತಕ್ಕಂಥದ್ದು ಅಂದ್ರೆ ನಾನಾಗ ಹೇಳಿದೆ ನಿಮ್ಗೆ, ರಾಹುಲ್ ಗಾಂಧಿ ಆ, ಒಂದು ಟ್ವೀಟ್ ಕೂಡ ಮಾಡಿದ್ದಾರೆ. ಇವರ ಒಂದು ಆ, ಏನು ಏನಾಗುತ್ತೆ ಇವ್ರದ್ದು ಅಂತ ಹೇಳಿ ರಾಹುಲ್ ಗಾಂಧಿ ಅವರ ಒಂದು ಮಾತನ್ನ ಇಲ್ಲಿ ನಾನು ತರ ತರ ತರಕ್ಕೆ ಪ್ರಯತ್ನ ಮಾಡ್ತೀನಿ. ಏನು ಅವರು ಹೇಳ್ತಕ್ಕಂಥದ್ದು, ಅವ್ರು ಹೇಳ್ತಕ್ಕಂಥ ಮಾತು ರಾಹುಲ್ ಗಾಂಧಿ ಅವರು ಅಂದ್ರೆ ಹೇಗೆ ನಮ್ಗೆ ಆ ಒಂದು ಇವರ ಒಂದು ರಾ ಪ್ರಧಾನಿಯವರ ಸುಳ್ಳು ಏನು ಅಂತ ಹೇಳಿ ಅವರು ಹೇಳ್ತಾರೆ. ಸೊ ಒಂದು ಲೆಟರ್ ಕೂಡ ಇದೆ, ಆ ಲೆಟರ್ ನಾವು ನೀವು ನೋಡ್ಬೇಕು, ಅದನ್ನ ಬಹಳ ಇಂಪಾರ್ಟೆಂಟ್ ಲೆಟರ್. ಹಾಗಾಗಿ ಅದನ್ನ ನಿಮ್ಮ ಮುಂದೆ ತರೋ ಪ್ರಯತ್ನ ಕೂಡ ಮಾಡ್ತೀನಿ. ಸೊ ಇಲ್ಲಿ ಫಸ್ಟ್ ಈಗ ಅಲ್ಲಿ ಇರತಕ್ಕಂಥ ಅಲ್ಲಿ ಅಂಶ ನಿಮ್ಮ ಮುಂದೆ ಓದ್ತೀನಿ. One lakh crore job season two, one lakh crore rhetoric season two. ಅಂದ್ರೆ ಈ ಸೀಸನ್ ಟೂ ಅಂದ್ರೆ ಈಗ ಏನು ವೆಬ್ ಸಿ ವೆಬ್ ಸೀರೀಸ್ ಬರ್ತದಲ್ಲ, ಭಾಗ ಒಂದು ಭಾಗ ಎರಡು, ಹಾಗೆ ವೆಬ್ ಸೀರೀಸ್ ಟು ಮೋದಿದು. ಇದುವರೆಗೂ ಮೊದಲನೇ ಸೀಸನ್ ಎಷ್ಟು ಉದ್ಯೋಗ ಕೊಟ್ಟರು ನಿಮ್ಗೆ ಗೊತ್ತಿದೆ ಎಷ್ಟು ಕೊಟ್ರು ಅಂತ ಹೇಳಿ. ಇನ್ನು ಆ one every even of eleven years Modiji same old rhetoric sir same rehearsed figures, ಅದೇ ಫಿಗರ್ಸ್ ಹೇಳ್ತಾ ಇದ್ದಾರೆ. Last year a promise of one crore inter inter internships from one lakh crore this year. ಮೊದಲು ಒಂದು ಹೇಳಿದ್ರು ಒನ್ ಕ್ರೋರು, ಈಗ ಒನ್ ಲ್ಯಾಕ್ ಕ್ರೋರ್ ಹೇಳ್ತಾರೆ this year. Again one lakh crore job scheme. What is the truth? Response to my question in parliament, the government admitted less than ten thousand internships. The stipend so so low that ninety percent of youth refused it. Modi ji has now the ideas left from this government. This youth will get no jobs, but only rhetoric. Rhetoric. ಸುಮ್ಮನೆ ಮಾತಷ್ಟೇ, ಯಾವ ಜಾಬನ್ನು ಅವ್ರಿಗೆ ಸಿಕ್ಕಲ್ಲ ಅಂತ ಹೇಳಿ.
ಸೊ ರಾಹುಲ್ ಗಾಂಧಿಗೆ ಅವ್ರಿಗೆ ಆ ಏನ್ ಇವತ್ತು ಇವರು ಮೋದಿ ಹೇಳ್ತಾ ಇದ್ದಾರೆ, ಪತ್ರ ಬರೆದು ಎಲ್ಲ ಹೇಳ್ತಾ ಇದ್ದಾರೆ. ಸೊ ಅವ್ರಿಗೆ ಒಂದು ಪತ್ರವನ್ನ ಅವ್ರು ಒಂದು ಅಲ್ಲಿಯ ಸರ್ಕಾರ, ಮೋದಿ ಸರ್ಕಾರವೇ ಒಂದು ಉತ್ತರವನ್ನ ಕೊಟ್ಟಿತ್ತು. ಅವ್ರೇನು ಉತ್ತರವನ್ನ ಕೊಟ್ಟಿದ್ರು ಅಂತ ಹೇಳಿ ನಿಮ್ ಮುಂದೆ ತರ ಪ್ರಯತ್ನವನ್ನ ಮಾಡ್ತೀನಿ. ಸೊ ಅದು ರಾಹುಲ್ ಗಾಂಧಿ ಅವರು ಈಗ ಒಂದು ಟ್ವೀಟ್ ಅನ್ನು ಮಾಡಿದ್ದಾರೆ. ಸೊ ಆ ಟ್ವೀಟ್ ಅಲ್ಲಿ ಇದ್ದಂತಹ ಅಂಶ ನಿಮ್ ಮುಂದೆ ಅದರಲ್ಲಿ ನೋಡಿ ಪ್ರಮುಖವಾಗಿ ಇರ್ತಕ್ಕಂಥದ್ದು Government of India Ministry, Government of India Ministry of Corporate Affairs, Lok Sabha, question number thirty eight answered Monday twenty first July twenty first ಜುಲೈಯಲ್ಲಿ ರಾಹುಲ್ ಗಾಂಧಿ ಅವರಿಗೆ ಉತ್ತರ ಕೊಟ್ಟಿರ್ತಕ್ಕಂಥದ್ದು. Ministry of Corporate Affairs. So answer ಅವ್ರೇನ್ ಕೇಳ್ತಾರೆ ಮೋದಿ, ರಾಹುಲ್ ಗಾಂಧಿ ಏನ್ ಕ್ವಶನ್ ಕೇಳಿದ್ರು? Whether the government has any road map providing one crore internships over next four years under the P M internship scheme, P M P M I S, and if so, ಏನಾರು ಇದ್ರೆ ಆ ತರ details thereof along with the internships planned for twenty twenty-four twenty-five. ಎರಡನೇದು ಎರಡನೇ ಪ್ರಶ್ನೆ, the details of application received, internships offered and accepted the in both round one, round two of the scheme, along with the number of youths currently doing the internship under scheme. So ಬರೋರು ಮತ್ತು ಯಾರು ಮಾಡ್ತಾ ಇದಾರೆ ಅದನ್ನ ಮಾಹಿತಿಗಳನ್ನ ಕೊಡಿ ಅಂತ ಹೇಳಿ ಹೇಳ್ತಾರೆ. ಸೊ ಅದಕ್ಕೆ answer Ministry of State of the Ministry of Corporate Affairs and Ministry of Road Transport and Highway. So ಎರಡೂ ಇಲಾಖೆಗಳ ಶ್ರೀ ಹರ್ಷ ಮಲ್ಹೋತ್ರಾನವರು ಉತ್ತರ ಕೊಟ್ಟಿದ್ದಾರೆ. ಏನು ಉತ್ತರ ಕೊಟ್ಟಿದ್ದಾರೆ ನೋಡಿ, ಈ ಒಂದು ಅಂದ್ರೆ ಇಂಟರ್ನ್ಶಿಪ್ ಯೂತ್ಸ್ಗೆ ಒಟ್ಟು ಟೋಟಲ್ ಅಪ್ಲಿಕೇಶನ್ ಟೋಟಲ್ ಅಪ್ಲಿಕೇಶನ್ ಬಂದಿದ್ದು ಹತ್ತು ಲಕ್ಷದ ಎಪ್ಪತ್ತೇಳು ಸಾವಿರ ಹತ್ತು ಲಕ್ಷದ ಎಪ್ಪತ್ತೇಳು ಸಾವಿರ. ಟೋಟಲ್ ಆಫರ್ಸ್ ಅವ್ರಿಗೆ ಕೊಟ್ಟಿದ್ದ ಆಫರ್ಸ್ ಎಷ್ಟು? ಇವರು ಎಷ್ಟು ಜನ? ಹತ್ತು ಲಕ್ಷ ಹತ್ತು ಲಕ್ಷದಲ್ಲಿ ಹತ್ತು ಲಕ್ಷ ಎಪ್ಪ ಹತ್ತು ಹತ್ತು ಲಕ್ಷ ಎಪ್ಪತ್ತೇಳು ಸಾವಿರದಲ್ಲಿ ಕೊನೆಗೆ ಉಳ್ಕೊಂಡಿದ್ದು ಎಷ್ಟು? ಒಂದು ಲಕ್ಷದ ಐವತ್ಮೂರು ಸಾವಿರ. ಒಂದ್ ಲಕ್ಷ ಐವತ್ಮೂರು ಸಾವಿರ ವಿದ್ಯಾರ್ಥಿಗಳಿಗೆ ಮಾತ್ರ ಆಫರ್ ಸಿಗಕ್ ಬಂತು. ಅದರಲ್ಲಿ ಆ ಒಂದು ಲಕ್ಷ ಐವತ್ಮೂರು ಸಾವಿರ ಆಫರ್ ಅಲ್ಲಿ ಅದನ್ನು ಒಪ್ಕೊಂಡವರು, ಭಾರತ ಸರ್ಕಾರ ಹೇಳಿದಂತ ಕೆಲಸವನ್ನ ಒಪ್ಕೊಂಡ್ರು. ಇಂಟರ್ನ್ಸ್ ಇಂಟರ್ನ್ಸ್ ಜಾಯಿಂಡ್ ಸೇರ್ಕೊಂಡವ್ರೆ ಎಷ್ಟು ಅಂದ್ರೆ ಒಂಬತ್ ಸಾವಿರದ ನಾನ್ನೂರ ಐವತ್ಮೂರು, ಒಂಬತ್ ಸಾವಿರದ ನಾನ್ನೂರ ಐವತ್ತು. ಸೊ ಇದು ಮೋದಿಯವರ ಮಾತುಗಳು. ಮೋದಿಯವರ ಮಾತುಗಳಿಗೆ ಹೀಗೆ ಆ ಉತ್ತರವನ್ನ ಈಗ ಕಾಂಗ್ರೆಸ್ ಕೊಡ್ತಾ ಇದೆ. ಸೊ ಅದಕ್ಕೆ ಬಹಳ ಒಂದು ಸಮಸ್ಯೆಗಳನ್ನು ಕೂಡ ಅವರು ಎದುರಿಸ್ಬೇಕಾದ್ರೆ, ಆದ್ರೂ ಅವರು ಬಹಳ ಧೈರ್ಯವಾಗಿ ಮಾಡ್ತಾರೆ ಅಂತ ಹೇಳ್ಬೋದು.
ಈಗ ಈ ಒಂದು ಜಾಬ್ ಜಾಬ್ ಫೇರ್ ಆಗ್ಲಿ ಮತ್ತೆ ಇನ್ನೊಂದೇ ಆಗ್ಲಿ ಎಲ್ಲದಕ್ಕೂ ಉತ್ತರ ಏನು ಅಂತ ಹೇಳಿ ಒಂದು ಪ್ರಯತ್ನ ಕೂಡ ನಡೀತಾ ಇದೆ. ಸೊ ಈ ಇದು ಏನು ನಿಮ್ಗೆ ತೋರಿಸಿದೆ ಈಗ ಮಾಹಿತಿಗಳು, ಹತ್ತು ಸಾವಿರ less than ten thousand internships, the stipend so low, ninety percent of youth refuse, ಅದಕ್ಕೆ ಹೋಗಲ್ಲ. Modiji has no ideas left, no ideas left for this government. The youth will get no no jobs but only rhetoric. So ಅವ್ರಿಗೆ ಬರೀ ಬರೀ ಮಾತುಗಳಷ್ಟೇ, ಬೇರೆ ಏನೂ ಸಿಕ್ಕಲ್ಲ ಅಂತ ಹೇಳಿ ರಾಹುಲ್ ಗಾಂಧಿ ಹೇಳಿದ್ದಾರೆ. ಸೊ ಇದು ರಾಹುಲ್ ಗಾಂಧಿ ಅವರ ಒಂದು ಅಬ್ಸರ್ವೇಷನ್ ಮಾಡ್ತಾ ಸೊ ನಾನು ಈ ಇವತ್ತಿನ ಚರ್ಚೆಯನ್ನ ಮುಗಿಸ್ತಾ ಇದ್ದೀನಿ, ನನ್ನ ವಿಶ್ಲೇಷಣೆಯನ್ನ ಮುಗಿಸ್ತಾ ಇದ್ದೀನಿ. ಇಲ್ಲಿ ಬಹಳ ಪ್ರಮುಖವಾಗಿ ಆ ನಾವು ನಮ್ಮ ಮುಂದೆ ಇರ್ತಕ್ಕಂಥದ್ದು ಹೀಗೆ ಅಂದ್ರೆ ಈ ರೀತಿ ಸುಳ್ಳುಗಳನ್ನು ಹೇಳ್ತಾ ಜನರನ್ನು ನಂಬಿಸ್ತಾ ಕಾಲ ಕಳೀತಾ ಇದ್ದಾರೆ. ಸೊ ಇವರು ಅತಿ ಹೆಚ್ಚು ಭಾಷಣ ಮಾಡಿದವರು, ಅತಿ ಹೆಚ್ಚು ಟೈಮ್ ಭಾಷಣ ಮಾಡಿದವರು, ಹೀಗೆ ಈ ತರ ಇವುಗಳನ್ನ ಗೋಲ್ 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 ಆಗಿ ಗೋಧಿ ಮೀಡಿಯಾ ಹೇಳ್ತಾರೆ. ಅಂದ್ರೆ ನಾನು ನಿಮ್ಮ ಮುಂದೆ ಅವ್ರು ಮಾತಾಡಿದ ಮಾತು ಸತ್ಯಗಳನ್ನು ಮಾತ್ರ ಹೇಳ್ತಾ ಬರ್ತೀನಿ. ಸೊ ಇದು ನಮ್ಮ ಮುಕ್ತ ಪತ್ರಿಕೋದ್ಯಮ. ಇನ್ನು ಸಾಕಷ್ಟು ವಿಷಯಗಳಿದ್ದಾವೆ, ಮತ್ತೆ ಮತ್ತೆ ನೇರ ಪ್ರಸಾರ ತರ್ತಾರೆ. ಅಲ್ಲಿವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮ. ನಮಸ್ಕಾರ.